ಯುಗಾದಿ ಹಬ್ಬ ಕನ್ನಡ ಪ್ರಬಂಧ. ಪೀಠಿಕೆ. ಯುಗಾದಿ ಹಬ್ಬವು ಹೊಸ ವರ್ಷದ ಪ್ರಾರಂಭವನ್ನು ಸೂಚಿಸುವ ಒಂದು ಪ್ರಮುಖ ಹಬ್ಬವಾಗಿದೆ. ಇದು ಚಂದ್ರಮಾನ ಯುಗಾದಿಯಂತೆ ಹಿಂದೂ ಪಂಚಾಂಗದ ಪ್ರಕಾರ ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದೆಯಂದು ಬರುತ್ತದೆ. ಪ್ರಚಲಿತ ಪಂಚಾಂಗದ ಪ್ರಕಾರ ಯುಗಾದಿಯ ದಿನವೇ ಹೊಸ ವರ್ಷದ ಪ್ರಾರಂಭವೆಂದು ಪರಿಗಣಿಸಲಾಗುತ್ತದೆ. ವಿಷಯ ವಿವರಣೆ. ಯುಗಾದಿಯ ಮಹತ್ವ. ಯುಗಾದಿ ಹಬ್ಬವು ಹೊಸ ಉತ್ಸಾಹ, ಆಶಾಭಾವನೆ ಮತ್ತು ಸಂತೋಷವನ್ನು ತಂದೊಡ್ಡುತ್ತದೆ. ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ ಮತ್ತು ಮಹಾರಾಷ್ಟ್ರದಲ್ಲಿ ಈ ಹಬ್ಬವನ್ನು ವೈಭವದಿಂದ ಆಚರಿಸಲಾಗುತ್ತದೆ. ಈ ದಿನ ಹೊಸ ಪಂಚಾಂಗವನ್ನು ಓದುವ ಪದ್ಧತಿ ಇದೆ. ಇದನ್ನು ಪಂಚಾಂಗ ಶ್ರವಣ ಎಂದು ಕರೆಯುತ್ತಾರೆ. ಇದು ಆ ವರ್ಷದ ಭವಿಷ್ಯದ ಕುರಿತಾದ ಮಾಹಿತಿ ನೀಡುತ್ತದೆ. ಆಚರಣೆ ಮತ್ತು ಸಂಪ್ರದಾಯಗಳು. ಯುಗಾದಿ ದಿನ ಬೆಳಿಗ್ಗೆಯಿಂದಲೇ ಮನೆ ಮಂದಿ ಎಣ್ಣೆ ಸ್ನಾನ ಮಾಡುತ್ತಾರೆ. ಮನೆಯ ಶುದ್ಧಿ, ರಂಗೋಲಿ ಹಾಕುವುದು, ದೇವರ ಪೂಜೆ ಮಾಡುವುದು ಸಾಮಾನ್ಯ. ವಿಶೇಷ ಆಹಾರವಾಗಿ ಬೆಳೆದಿಂಬೆ ಪಚಡಿ ತಯಾರಿಸಲಾಗುತ್ತದೆ. ಇದರಲ್ಲಿ ನಿಂಬೆಹಣ್ಣು, ಬೆಲ್ಲ, ಉಪ್ಪು, ಮೆಣಸು, ಕರಿಬೇವಿನ ಎಲೆ ಮತ್ತು ಬೇವು ಸೇರಿರುತ್ತದೆ. ಇದು ಜೀವನದ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವ ಮಹತ್ವವನ್ನು ಕಲಿಸುತ್ತದೆ. ಹಿರಿಯರಿಗೆ ಗೌರವ ಸಲ್ಲಿಸುವುದು, ಹಾಸ್ಯ ಸಂದೇಶಗಳು ವಿನಿಮಯ ಮಾಡಿಕೊಳ್ಳುವುದು, ಕುಟುಂಬ ಸಮೇತ ಹಬ್ಬವನ್ನು ಸಂಭ್ರಮಿಸುವುದು ಈ ಹಬ್ಬದ ವಿಶೇಷಗಳಾಗಿವೆ. ಸಾಂಸ್ಕೃತಿಕ ಮತ್ತು ಆರ್ಥಿಕ ಪ್ರಭಾವ. ಯುಗಾದಿ ಹಬ್ಬವು ಕೇವಲ ಧಾರ್ಮಿಕ ಅರ್ಥ ಮಾತ್ರವಲ್ಲ, ಇದು ಸಾಂಸ್ಕೃತಿಕ ಹಾಗೂ ಆರ್ಥಿಕ ಪಾತಾಳಿಯಲ್ಲಿಯೂ ಮಹತ್ವವನ್ನು ಹೊಂದಿದೆ. ಈ ಹಬ್ಬಕ್ಕೆ ಹೊಸ ವಸ್ತ್ರ, ಆಭರಣ, ಮನೆಗೆ ಹೊಸ ಸಾಮಾನು ಖರೀದಿಸುವ ಸಂಪ್ರದಾಯವಿದೆ. ಇದರಿಂದ ವ್ಯಾಪಾರ ವ್ಯವಹಾರಗಳಿಗೆ ಹೊಸ ಉತ್ಸಾಹ ಸೃಷ್ಟಿಯಾಗುತ್ತದೆ. ಉಪಸಂಹಾರ. ಯುಗಾದಿ ಹಬ್ಬವು ಹೊಸ ಪ್ರಾರಂಭ, ಹೊಸ ಆಶಯ, ಹೊಸ ನಿರ್ಧಾರಗಳನ್ನು ಹುಟ್ಟಿಸುವ ಹಬ್ಬ. ಇದು ಭಾರತೀಯ ಸಂಸ್ಕೃತಿಯ ಮಹತ್ವದ ಭಾಗವಾಗಿದ್ದು, ಸಹನಶೀಲತೆ, ಒಗ್ಗಟ್ಟಿನ ಬದುಕಿನ ಸಂಕೇತವಾಗಿದೆ. ಈ ಹಬ್ಬವನ್ನು ಸಂಭ್ರಮಿಸುವ ಮೂಲಕ ನಾವು ಹೊಸ ಆಶಯಗಳೊಂದಿಗೆ ಮುನ್ನಡೆಯಬೇಕು.